ರಸ್ತೆಗೆ ತಾತ್ಕಾಲಿಕ ಡಾಂಬರೀಕರಣ ದುರಸ್ತಿ ಕಾಮಗಾರಿ ನಡೆಯುತ್ತಿರುವ ಸ್ಥಳಕ್ಕೆ ಶಾಸಕ ಕೆ ಎಸ್ ಬಸವಂತಪ್ಪ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ದಾವಣಗೆರೆ ತಾಲೂಕಿನ ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಗುಡಾಳು ಹಾಲುವರ್ತಿ ಕೆಂಚಮ್ಮನಹಳ್ಳಿ ಮಾರ್ಗದ ಲೋಕೋಪಯೋಗಿ ಇಲಾಖೆಗೆ ಒಳಪಡುವ ರಸ್ತೆಗೆ ತಾತ್ಕಾಲಿಕ ಡಾಂಬರೀಕರಣ ದುರಸ್ತಿ ಕಾಮಗಾರಿ ನಡೆಯುತ್ತಿದ್ದು, ಸ್ಥಳಕ್ಕೆ ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಎಸ್ ಬಸವಂತಪ್ಪ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ದುರಸ್ತಿ ಮಾಡಿ ತಿಂಗಳು ಕಳೆಯದರೊಳಗೆ ಕಿತ್ತು ಹೋಗಬಾರದು, ತಾತ್ಕಾಲಿಕ ದುರಸ್ತಿ ಮಾಡಿದರೂ ದೀರ್ಘಕಾಲ ಬಾಳಿಕೆ ಬರುವಂತಿರಬೇಕು ಎಂದು ಶಾಸಕರು ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು. ದುರಸ್ತಿ ಮಾಡಿದ ಕಾಮಗಾರಿಯು ಪದೇ ಪದೇ ದುರಸ್ತಿ ಮಾಡುವಂತಿರಬಾರದು. ಪದೇ ಪದೇ ಕಾಮಗಾರಿ ನಡೆಸುವುದರಿಂದ ಸರ್ಕಾರದ ಹಣ ಪೋಲಾಗುತ್ತದೆ, ಅದನ್ನು ತಡೆಯುವ ಕೆಲಸ ಆಗಬೇಕು ಎಂದು ಹೇಳಿದರು. ರಸ್ತೆಗೆ ನೆಪಕ್ಕೆ ಒಂದಿಷ್ಟು ಜಲ್ಲಿ ಡಾಂಬರು ಹರಡಿ ದುರಸ್ತಿ ಮಾಡಬೇಡಿ. ಕೆಲವೆಡೆ ತಾತ್ಕಾಲಿಕ ರಸ್ತೆ ದುರಸ್ತಿ ಕಾಮಗಾರಿ ಪರಿಶೀಲನೆ ನಡೆಸಿದ ಸಂದರ್ಭದಲ್ಲಿ ಡಾಂಬರ್ ರಸ್ತೆಯನ್ನು ಉಜ್ಜಿದರೆ ಡಾಂಬರು ವಾಹನ ಓಡಾಡಿದರೂ ರಸ್ತೆ ಗುಂಡಿ ಬೀಳುವಂತಾಗಿರುತ್ತದೆ. ಹೀಗಾಗಿ ತಾತ್ಕಾಲಿಕ ರಸ್ತೆ ದುರಸ್ತಿ ಕಾಮಗಾರಿಯು ಶಾಶ್ವತವಾಗಿ ಉಳಿಯುವಂತೆ ಕೆಲಸ ಆಗಬೇಕು ಎಂದರು. ಕೆಲಸ ನಡೆಯುವ ಸಂದರ್ಭದಲ್ಲಿ ಇಂಜಿನಿಯರ್ ಇರಬೇಕು. ಗುತ್ತಿಗೆದಾರನ ಮೇಲೆ ಅವಲಂಬಿತವಾಗಿದ್ದರೆ ಗುಣಮಟ್ಟದ ಕಾಮಗಾರಿ ಆಗುವುದಿಲ್ಲ. ಸಂಬಂಧಪಟ್ಟ ಇಂಜಿನಿಯರ್ ಖುದ್ದು ಸ್ಥಳದಲ್ಲಿ ಇದ್ದು ಕಾಮಗಾರಿ ಮಾಡಿಸಬೇಕು ಎಂದು ಇಂಜಿನಿಯರ್ಗೆ ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು ಹಾಜರಿದ್ದರು.
ಇವತ್ತು ಕ್ಲೀನಾಗಿ ಹಾಕ್ಯಬೇಕ. ನೀನು ಗೊತ್ತಾದ್ರೆ ತಾರ್ ಕಿತ್ತಿರ್ಬಾರ್ದು ನೋಡಿ, ಹಂಗ ಹಾಕು. ತಾರ್ ಐತಾ ಕಿಲೆಣ್ಣ?
ಕಿಲೇಣೆ.
ಆಯಿಲ್ ತಂದು ಹಾಕಿಯ?
ಇಲ್ಲ ಸರ್, ಆಯಿಲ್ ಅದು.
ಲೆಫ್ಟ್ ಆಯಿಲ್
ಎಷ್ಟು ಆಯಿಲ್ ಹಾಕಿದ್ರೆ ಇರ್ತೈತೆ ಅಣ್ಣ.
ಮಾಡೋದು ಮಾಡಿ ಕರೆಕ್ಟ್ ಮಾಡ್ಬಿಡ್ರಿ. ಇದು ಏನ ನಿಮಗೆ ಸಮಸ್ಯೆ ಇರೋದು ಹೌದಾ? ಮತ್ತೆ ಡಬಲ್ ಮಾಡೋದು ಮತ್ತೆ
ನಾವು ಇನ್ನ ಅಲ್ಲಿದಾತು ಇಲ್ಲಿದಾತು ಅಂತ ಹೇಳ್ತಾರ ಅವ್ರು.
ಉದ್ಘಾಟ್ರೆ ಕಾಕ, ಅಕ್ಕ ಕಾಕ ಏವನ್ काय मत
ಈಗ ಅದು ಹೋಗ್ತಿರುತ್ತೆ ಅದು. ಇಲ್ಲಿ ಬರ್ರಿ, ಹೆಣ್ಮಕ್ಳಿಗೆ ಕೊಡ್ತೀವಿ.
ಈ ವರ್ಷ ಆಗ್ತಾ ಬಂದೈತಣ್ಣ. ಹೇಳಿ ಮಾಡ್ತಾರ, ಹೇಳಿದಾರಲ್ಲ.
ಅದು ಲೆವೆಲ್ ಮಾಡ, ಮತ್ತೆ ಹಂಗಾರೆ ಕೊಡ್ತೀನಿ. ಲೆವೆಲ್ ಮಾಡ ಫಸ್ಟ್. ಎಲ್ಲ ಸ್ವಚ್ಛ
ದಿವಸ ಇವತ್ತು ಹೋಗಾನ ನಾಳೆ ಹೋಗಾನ.
ಕ್ಲೀನಾಗಿ ಎಳ್ಕೊಂಬ ಎಳ್ಕೊಂಬ, ಲೆವೆಲ್ ಎಳ್ಕೊಂಬ.
ನೀವು ಒಂದ್ ದಿವಸನೂ ಇರಲ್ಲ ಸರ್.
ಸಿಗಲ್ಲ ಅಂತ ನಾವು.
ಸ್ವಲ್ಪ ಮಾಡೋದು ಮಾಡ್ತೀನಿ, ಸ್ವಲ್ಪ ಸ್ವಚ್ಛ ಮಾಡಿಸಿ ಅಪ್ಪ.
ಎಷ್ಟಕ್ಕೊಂದು ಮಣ್ಣು ತಗ್ಸಿ ನೋಡೋಣ,
ನಮಸ್ಕಾರ ಸರ್, ನಿಮ್ ಕಡೆ ನೋಡ್ರಿ ಸರ್.
ಎಷ್ಟಕ್ಕೊಂದು ಮಣ್ಣು ಐತೆ ನೋಡು ಸಾ.
ಎರಡು ಹಾಕಿ
ಅಣ್ಣ, ಅವನೊಂದು ಇದಕ್ಕೆ ಒಂದು ಲೋನಿಗೆ ಹಾಕೋಣ ಅವನು.
ಯಾರು?
ಆತ ಅಲ್ಲಿ ಬೀದ ನೋಡು, ದಿನ ಇವತ್ತು ಹೋಗೋಣ ನಾಳೆ ಹೋಗೋಣ, ಬರೀ ಹಂಗೆ ಅಂತ, ಬರೀ ಹಂಗೆ ಕಾಡುತ್ತ
ನಾನ್ ಸರ್.
ಅಲ್ಲಪ್ಪ, ಇದು ಈಟ್ ಈಟ್ ಹೋಗಲ್ಲಾಗಿದೆ, ಹೋಗತ್ತಲ್ಲಪ್ಪ.
ಇಲ್ಲ ಇಲ್ಲಿ ಹಿಟ್ಟು ಅಲ್ಲ.
ಅಲ್ಲಿ ದಪ್ಪ ಸ್ವಲ್ಪ ತೆಳ್ಳಗೆ ಐತಲ್ಲೋ, ಸ್ವಲ್ಪ ದಪ್ಪಳೆ.
ಹೋಗೋದಾದ್ರೆ ಯಾಕೆ ಹಾಕ್ತೀವಣ್ಣ ನಾವು? ಹೋಗೋದಾದ್ರೆ ನಾವ್ ಯಾಕೆ ಹಾಕ್ತೀವಣ್ಣ ಅಂದೆ, ಮತ್ತೆ ಡಬಲ್ ಮಾಡೋಣ ಹೋದ್ಮೇಲೆ.
ಮತ್ತೆ ಡಬಲ್ ಹಾಕೋದು ಅದಕ್ಕೆ. ಮತ್ತೆ ಸುಮ್ಮನೆ ಮಾಡಕ್ಕಾರ ಒರ್ಸಾಟಿ ಮಾಡಿಬಿಟ್ರೆ ನಿನಗೆ ಒಳ್ಳೇದಾಗತ್ತೆ.
ಅಲ್ಲ, ಹಾ, ನಾವು ಮಾಡೋದು.
ಈಗ ಅದು ಯಾರಿಗೆ ಬರ್ತದ? ಅದು ಯಾರಿಗೆ ಬರ್ತದ?
ಯಾವ್ದು ಅದು? NSNR ನಮ್ಮ ಮಾಡಿದ್ವು ನಮ್ಮ ಹನುಮಂತ ನಾಯಕ.
ಮತ್ತ
ಅವನು ಇನ್ನೊಂದು ವರ್ಷ ಐತಿ ವಾರಂಟ್.
ದೊಡ್ಡ ದೊಡ್ಡ ಏ ಇಲ್ಲ, ಹಂಗೈತಿ ನೋಡಿ ನಾನು.
ಅದಕ್ಕೆ ಮಾಡೋಗ್ಯಾನ. ಮೊನ್ನೆ ಮಾಡ ಅವ್ರೇನೋ ಇದು ಏನೋ ತಗ್ಸಾಕಂತ ಬಿಟ್ಟಾರ ಅವ್ರು.
ದಪ್ಪ ಬಿಡ್ಕ.
ಹಾ, ಸರಿ ಆತಣ್ಣ, ಆತು.
ಪಕ್ಕದಲ್ಲಿ ಇರ್ತದ, ಸ್ವಲ್ಪ ದಪ್ಪ ಬಿಡ್ಕ. ಯಾರು ಕೊಡಿಸ್ತಂಬಾರ ಎಲ್ಲಿ ಬೇಕ?
ಅಣ್ಣ, ಬಿಟ್ಟಿದ್ ಬಿಟ್ಟು ಅವನೊಂದು ಮಾಡ್ಬೇಕಣ್ಣ.